ಎಂದು ಶ್ರೀ ಲಕ್ಷ್ಮೀ ನರಸಿಂಹ ಸ್ವಾಮಿಗೆ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಳವಳ್ಳಿ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಾಲಯಕ್ಕೆ ತೆರಳಿ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಹಾಗೂ ಡಿಕೆ ಶಿವಕುಮಾರ್ ಅಭಿಮಾನಿಗಳು ವಿಶೇಷ ಪೂಜೆ ಸಲ್ಲಿಸಿ ಅವರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿದರು. ಒಕ್ಕಲಿಗರ ಸಂಘದ ಅಧ್ಯಕ್ಷ ನಾಗೇಶ್ ಮಾತನಾಡಿ, ಡಿಕೆ ಶಿವಕುಮಾರ್ ರವರಿಗೆ ಆದಷ್ಟು ಬೇಗ ಸಿಎಂ ಹುದ್ದೆ ಸಿಗಲಿ, ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದಲ್ಲದೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು ಅವರಿಗೆ ಹೈಕಮಾಂಡ್ ಸಿಎಂ ಸ್ಥಾನ ನೀಡಬೇಕೆಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ನೂರಾರು ಅಭಿಮಾನಿಗಳು ಪಕ್ಷಾತೀತವಾಗಿ ಪಾಲ್ಗೊಂಡು ವಿಶೇಷ ಪೂಜೆ ಸಲ್ಲಿಸಿದರು. ನೋಡೋಣ, ಸರಿ ಬಂದೈತೆ, ಸೂಪರ್.
ಒಕ್ಕಲಿಗರ ಸಂಘಕ್ಕೆ, ಡಿಕೆ ಶಿವಕುಮಾರ್ ಕೆ, ಕಾಂಗ್ರೆಸ್ ಪಾರ್ಟಿ ಕಿ.
ಪಕ್ಷದ ಹೆಸರು ಬೇಡಿ ದಯವಿಟ್ಟು. ಆ, ಹಿಂದುಳಿದಿದ್ದೀವಿ ನಾವು. ಡಿ ಕೆ ಶಿವಕುಮಾರ್ ಇವರು ಎಸ್ ಎಂ ಕೃಷ್ಣ ಅವ್ರು ಬಿಟ್ಟ ಮೇಲೆ ಬೇರೆಯವ್ರು ಯಾರು ಸಹ ಬೇರೆಯವ್ರು ಯಾರು ಸಹ ಮುಖ್ಯಮಂತ್ರಿ ಆಗಿಲ್ಲ. ಡಿ ಕೆ ಶಿವಕುಮಾರ್ ಅವರು ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಸಾಕಷ್ಟು ಈ ಏನು ಈ ಮಳವಳ್ಳಿ ಇರ್ಬೋದು, ಇಡೀ ರಾಜ್ಯದಲ್ಲಿ ಇರ್ಬೋದು, ಅವರ ಶಕ್ತಿಯನ್ನ ಅವರು ಯಾವುದೇ ಪಕ್ಷ ಆಗ್ಲಿ, ಪಕ್ಷದ ವಿಚಾರ ಇಲ್ಲಿಲ್ಲ, ಅದು ದಳ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ಬಿಜೆಪಿ ಆಗ್ಲಿ, ಪಕ್ಷಾತೀತವಾಗಿ ತಾಲೂಕು ಒಕ್ಕಲಿಗರ ಸಂಘ ಹಿಂದ್ಲಿಂದನೂ ಸಹ ಯಾರು ನಮ್ಮ ಜನಾಂಗದಲ್ಲಿ ಪ್ರಮುಖರಿದ್ದಾರೆ ಅವ್ರ ಪರವಾಗಿ ಹಿಂದ್ಲಿಂದನೂ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಡಿ ಕೆ ಶಿವಕುಮಾರ್ ಅವ್ರದ್ದು ಸಾಕಷ್ಟು ಕೊಡುಗೆ ಇದೆ ಎಲ್ಲಿ ಯಾವ್ದ್ರಲ್ಲಿ ಈ ಕಾಂಗ್ರೆಸ್ ಪಕ್ಷಕ್ಕೆ. ಆದ್ರಿಂದ ಇವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರೋದ್ರಿಂದ ಅವ್ರನ್ನ ಮುಂದಿನ ಮುಖ್ಯಮಂತ್ರಿಯಾಗಿ ಮಾಡಬೇಕು. ಈಗ ಆಲಿ ಸಿದ್ದರಾಮಯ್ಯನವರು ಏಳು ವರ್ ಏಳುವರೆ ವರ್ಷ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರನ ಮ- ಮಾಡಿದ್ದಾರೆ. ಮತ್ತೆ ವಿರೋಧ ಪಕ್ಷದ ನಾಯಕರು ಸಹ ಆಗಿದ್ದಾರೆ. ಅವರು ವಿರೋಧ ಪಕ್ಷದ ನಾಯಕರಾಗಿಯೂ ಸಹ ಕೆಲಸ ಮಾಡಿದ್ದಾರೆ. ಪಕ್ಷಕ್ಕೆ ಅವ್ರದ್ದು ಶಕ್ತಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಡಿ ಕೆ ಶಿವಕುಮಾರ್ ಅವರು ನಮ್ಮ ಜನಾಂಗದಲ್ಲಿ, ಡಿ ಕೆ ಶಿವಕುಮಾರ್ ಅವರು ನಮ್ಮ ಜನಾಂಗದಲ್ಲಿ ನೀವು ನನ್ನ ಕೈಗೆ ಒಂದು ಒಂದು ಪೆನ್ನು ಒಂದು ಸಹಿ ಮಾಡೋಕೆ ನನಗೆ ಅಧಿಕಾರ ಕೊಡಬೇಕು ಅಂತ ಹೇಳಿದಕ್ಕೋಸ್ಕರ ಇವತ್ತು ಪಕ್ಷಾತೀತವಾಗಿ ಬಿಜೆಪಿ ಅವರು ಇರ್ಬೋದು, ಜೆ ಡಿ ಎಸ್ನವ್ರು ಇರ್ಬೋದು, ಕಾಂಗ್ರೆಸ್ನವ್ರು ಇರ್ಬೋದು, ಈ ರಾಜ್ಯದಲ್ಲಿ ಒಕ್ಕಲಿಗರು ಒಕ್ಕಲಿಗರು ಸಂಪೂರ್ಣವಾಗಿ ಕಾಂಗ್ರೆಸ್ ಅನ್ನ ಬೆಂಬಲಿಸ್ತಿದೆ. ಆ ದೃಷ್ಟಿಯಿಂದ ಮುಂದಿನ ಮುಂದಿನ ದೃಷ್ಟಿ ಇಟ್ಕೊಂಡು ಇಪ್ಪತ್ತೆಂಟರ ಚುನಾವಣೆ ಇಟ್ಕೊಂಡು ಮತ್ತೆ ಇಪ್ಪತ್ತೊಂಬತ್ತರ ಚುನಾವಣೆ ಇಟ್ಕೊಂಡು ಇವತ್ತು ಮುಖ್ಯಮಂತ್ರಿನ ನಮ್ಮ ಡಿ ಕೆ ಶಿವಕುಮಾರ್ ಅವ್ರನ್ನ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಒಕ್ಕಲಿಗರ ಸಂಘದ ಮಳವಳ್ಳಿ ತಾಲೂಕು ಒಕ್ಕಲಿಗರ ಸಂಘದ ಎಲ್ಲ ಅಧ್ಯಕ್ಷರಾದ ನಾಗೇಶ್ ಅವರು, ಕಾಂಗ್ರೆಸ್ ಕಾರ್ಯ
ಎಲ್ಲಾರು ನಿಂತ್ಕೊಳ್ಳಪ್ಪ, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳೇ ಅಂತ ಎಲ್ಲರೂ
ಆಗಲೇಬೇಕು, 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 ಆಗಲೇಬೇಕು. ಡಿ ಕೆ ಶಿವಕುಮಾರ್ ಕೆ, ಡಿ ಕೆ ಶಿವಕುಮಾರ್ ಕೆ, ಡಿ ಕೆ ಶಿವಕುಮಾರ್ ಕೆ.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ.
ಒಕ್ಕಲಿಗ ಸಂಘದ ಪದಾಧಿಕಾರಿಗಳೇ ಹಾಗೂ ಸದಸ್ಯರುಗಳೇ ಹಾಗೂ ಡಿ ಕೆ ಶಿವಕುಮಾರ್ ಅವರ ಅಭಿಮಾನಿ ಬಳಗದವರೇ, ಈ ದಿನ ನಾವಾದರೂ ಇಷ್ಟೇ ಲಕ್ಷ್ಮೀ ನರಸಿಂಹಸ್ವಾಮಿ ಮುಖಾಂತರ ಕೇಳ್ಕೋದೇನೆಂದರೆ, ಯಾವಾಗಲೂ ನಮ್ಮ ಡಿ ಕೆ ಸಾಹೇಬರು ಒಂದು ಮಾತು ಹೇಳ್ತಾ ಇರ್ತಾರೆ, ನಮ್ಮ ಪ್ರಯತ್ನ ವಿಫಲವಾದರೂ ಪ್ರಾರ್ಥನೆ ವಿಫಲ ಆಗುವುದಿಲ್ಲ ಅಂತ. ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಸಿ ಎಂ ಆದ ನಂತರ ಕಾಂಗ್ರೆಸ್ ಪಕ್ಷದಲ್ಲಿ ಒಕ್ಕಲಿಗರ ಮುಖ್ಯಮಂತ್ರಿ ಪ್ರಾಧಾನ್ಯತೆ ಸಿಕ್ಕಿರುವುದಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏನು ಡಿ ಕೆ ಸಾಹೇಬರು ಕೆ ಪಿ ಸಿ ಸಿ ಅಧ್ಯಕ್ಷರಾದ ನಂತರ ಪಕ್ಷಕ್ಕಾಗಿ ಹಗಲಿರುಳು ಶ್ರಮಿಸಿರ್ತಾರೆ, ದುಡಿದಿರ್ತಾರೆ. ಯಾವ ಈಗೇನು ಶಾಸಕರು ಗೆದ್ದಿದ್ದಾರೆ, ಸೋತಿದ್ದಾರೆ, ಜೊತೆ ಕಾರ್ಯಕರ್ತರಿಗೆ ಒಂದಲ್ಲ ಒಂದು ರೀತಿ ಅವರು ಕೆಲಸವನ್ನು ಕೊಡ್ತಾ ಇರ್ತಾರೆ. ಉದಾಹರಣೆ ಕೋವಿಡ್ ಸಂದರ್ಭ ಇರ್ಬೋದು, ಮೇಕೆದಾಟು ಯೋಜನೆ ಇರ್ಬೋದು. ಏಕೆಂದರೆ ಮೇಕೆದಾಟು ಯೋಜನೆ ಮಾಡಿದ್ರೆ ಏನು ನಮ್ಮ ಹಳೆ ಮೈಸೂರು ಪ್ರಾಂತ್ಯದ ಏಳೆಂಟು ಜಿಲ್ಲೆ ಒಳಗೆ ಏನು ಕಾವೇರಿ ನೀರು ಮಳೆಯ ಅಭಾವ ಆದಂಥ ಸಂದರ್ಭದಲ್ಲಿ ಕಾವೇರಿ ನೀರು ಸಮಸ್ಯೆ ಬರ್ತದೆ, ಇದನ್ನು ತಪ್ಪಿಸ್ಲೇಬೇಕು. ಬೆಂಗಳೂರಿಗೂ ಕೂಡ ಕುಡಿಯೋ ಶುದ್ಧವಾದಂಥ ಕುಡಿಯೋ ನೀರು ಕೊಡಬೇಕು ಅಂದರೆ ಮೇಕೆ ಡ್ಯಾ ಮೇಕೆದಾಟು ಯೋಜನೆಯನ್ನು ಜಾರಿಗೆ ತಂದರೆ ನಮಗೆ ಎಲ್ಲ ಸಮಸ್ಯೆ ಬಗೆಹರಿತದೆ ಅಂತೇಳಿ ಅವರು ಭಾಳ ದೂರದೃಷ್ಟಿ ಇಟ್ಕೊಂಡು ಈ ಮೇಕೆದಾಟು ಯೋಜನೆಗೆ ಸರ್ಕಾರ, ಕೇಂದ್ರ ಸರ್ಕಾರ ಅನುಮತಿ ಕೊಡದೇ ಇದ್ದಾಗ ಅವರು ರಾಜ್ಯ ಸರ್ಕಾರನೂ ಕೂಡ ಅದನ್ನು ಆಸಕ್ತಿ ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ಪಾದಯಾತ್ರೆಯನ್ನು ಮಾಡಿ ಕೋವಿಡ್ ಸಂದರ್ಭದಲ್ಲಿ ಕೋವಿಡ್ನ ಲೆಕ್ಕಿಸ್ತೇನೆ ಮಾಡಿರ್ತಾರೆ. ಹಂಗಾಗಿ ಪಕ್ಷಕ್ಕೋಸ್ಕರ ಅವರು ತನ್ನದೇ ಆದಂಥ ನಲವತ್ತು ವರ್ಷಗಳ ಕಾಲ ಅವರ ಜೀವನವನ್ನು ಮುಡುಪಾಗಿಟ್ಟು ತನು ಮನ ಧನ ಎಲ್ಲನೇ ಅವರು ಸಮರ್ಪಣೆ ಮಾಡಿರ್ತಾರೆ. ಬಂಧುಗಳೇ, ಇವತ್ತು ಒಂದು ಗ್ರಾಮ ಪಂಚಾಯತ್ ಇರಲಿ, ತಾಲೂಕ್ ಪಂಚಾಯತ್ ಇರಲಿ, ಜಿಲ್ಲಾ ಪಂಚಾಯತಿಲಿರಲಿ, ಸೊಸೈಟಿಲಿರಲಿ, ಡೈರಿಲಿರಲಿ, ಅಧಿಕಾರವನ್ನು ಒಂದು ವರ್ಷಕ್ಕೂ ಒಬ್ಬನ್ನ ಸಿ ಎಂ ಅಧ್ಯಕ್ಷರು ಮಾಡೋದನ್ನ ನಾವು ನೋಡಿದ್ದೀವಿ, ನಾವು ಮಾಡಿದ್ದೀವಿ, ತಾಲೂಕ್ ಪಂಚಾಯತಿಲೂ ಮಾಡಿದ್ದೀವಿ, ಗ್ರಾಮ ಪಂಚಾಯತಿಗಳಲ್ಲೂ ಮಾಡಿದ್ದೀವಿ. ಮೂರು ತಿಂಗಳಿಗೆ ಆರು ತಿಂಗಳಿಗೆಲ್ಲ ಅಧ್ಯಕ್ಷರುಗಳನ್ನ ನಾವು ಬದಲಾವಣೆ ಆಗಿರ್ತಕ್ಕಂಥದ್ದು ನೋಡಿರ್ತೀವಿ. ಈಗ ಸಿದ್ದರಾಮಯ್ಯನವರು ಯಶಸ್ವಿಯಾಗಿ ಏಳುವರೆ ವರ್ಷ ಪೂರೈಸಿದ್ದಾರೆ. ಮುಖ್ಯಮಂತ್ರಿ ಆಗುವ ಅವಕಾಶ ಕಾಂಗ್ರೆಸ್ ಪಕ್ಷದ ಸಂಪ್ರದಾಯದಲ್ಲಿ ಮೊದಲಿಂದ ನಡ್ಕೊ ಬಂದಿರ್ತದೆ. ಅವರು ಇಪ್ಪತ್ತ್ಮೂರರಲ್ಲಿ ಅವರು ತ್ಯಾಗ ಮಾಡ್ತಾರೆ. ಅವರು ಏನೋ ಅವ್ರ ಐದಾರು ಜನದಲ್ಲಿ ಒಡಂಬಡಿಕೆ ಆಗಿದೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ, ಅದು ನಮಗೆ ಬೇಕಾಗದೇ ಇರೋ ವಿಚಾರ. ಅವತ್ತು ಡಿ ಕೆ ಶಿವಕುಮಾರ್ ಅವರು ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಪೆನ್ನು ಪೇಪರ್ ಕೊಡಿ ಅಂದಾಗ ಒಕ್ಕಲಿಗರು ಮುಖ್ಯಮಂತ್ರಿ ಸಿ ಡಿ ಕೆ ಶಿವಕುಮಾರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.